ತಿಳಿಸ್ಬೇಕು ಅಂತ ವಿನಂತಿಸ್ತಾ ಇದ್ದೀನಿ. Thank you so much for coming sir, thank you.
ಎಲ್ರಿಗೂ ನಮಸ್ಕಾರ. ತುಂಬ ದಿವಸ ಆಗಿತ್ತು ನಿಮ್ಮನ್ನೆಲ್ಲ ನೋಡಿ, ಖುಷಿ ಆಗ್ತಾ ಇದೆ. ಆ, ಶ್ರೀಕಾಂತ್ ಸರ್ ಅವ್ರ ಬಗ್ಗೆ ನನಗೆ ಯಾವಾಗಲೂ ಪ್ರೀತಿ ಕೋಪ ಎರಡೂ ಇರುತ್ತೆ. ಸಿನಿಮಾ ನನಗೆ ಮಾಡದೇ ಇದ್ದಾಗ ಕೋಪ, ಮಾಡ್ದಾಗ ಖುಷಿ. ಸೊ ಹಂಗಾಗಿ ನಾನು ಪುನೀತ್ ಕೇಳ್ತಾ ಇರ್ತೀನಿ, ಶ್ರೀಕಾಂತ್ ಅವ್ರು ಮಾಡೋವಾಗ ನಾನು ಬರಲ್ಲ ಹೋಗು ಅಂತ. ಸೊ ಹಂಗಾಗಿ ನನ್ನ ಅವರ ಸಂಬಂಧ. ಆ, ನಾನಿವತ್ತು ಒಂದು ಹಂತದಿಂದ ತುಂಬ ಒಂದು ದೊಡ್ಡ ಮಟ್ಟಕ್ಕೆ ಹೋಗ್ಬೇಕು ಅಂದ್ರೆ ಅದಕ್ಕೆ ಕಾರಣನೇ ಶ್ರೀಕಾಂತ್ ಅವರ ಬ್ಯಾನರು, ಸಲಗ ಸಿನಿಮಾ, ಅದಾದ್ಮೇಲೆ ಭೀಮಾ ಎಲ್ಲ ಬಂದಿದ್ದು. ಸೊ ಹಂಗಾಗಿ ಮತ್ತೊಂದು ಜನ್ಮ ಕೊಟ್ಟಂತ ಇನ್ನೊಂದು ಪ್ರೊಡಕ್ಷನ್ ಹೌಸ್ ನನಗೆ. ಹಂಗಾಗಿ ನೀವು ಯಾವಾಗ ಕರೆದ್ರೂ ನಾನು ಬರ್ತೀನಿ ಸರ್. ಈ ಸಿನಿಮಾ ಖಂಡಿತವಾಗ್ಲೂ ಒಳ್ಳೇದಾಗತ್ತೆ, ಹಿಟ್ ಆಗತ್ತೆ. ನಾಗಿ ಅವ್ರು ಹೇಳಿದ್ರು, ಸರ್ ಈ ಮಾತು ಹೇಳ್ಬಿಟ್ಟು ಹೋಗಿ ನೀವು ಬಂದು ಅಂತ. ಎಲ್ಲಿಂದ ಹೊಗಳೋದು ಸರ್, ಕಾಂಬಿನೇಷನ್ ಸೂಪರ್ ಆಗಿದೆ. ಸತ್ಯ ಹೆಗಡೆನಂತೂ, ಸತ್ಯ ಹೆಗಡೆ ಮತ್ತೆ ಸೂರಿನ ನನ್ನ ಮನೆತನ ನನ್ನ ಕಾಂದಾನಿರೋವರೆಗೂ ಮರೆಯಂಗಿಲ್ಲ. ಯಾಕಂದ್ರೆ ಒಂದು ದುನಿಯಾ ಅಂತ ಒಂದು ಸಿನಿಮಾನ ತೆಗೆದುಕೊಟ್ಟಿದ್ದೆ ಅವರು. ನನ್ನ ಬೇರೆ ಬೇರೆ ಲ್ಯಾಂಗ್ವೇಜಲ್ಲಿ ರೆಫರೆನ್ಸ್ಗೆ ದುನಿಯಾ ಸಿನಿಮಾನ ನೋಡ್ತಾರೆ. ಸೊ ಹಾಗಾಗಿ ನಾನು ಸತ್ಯನಂತೂ ಲೈಫ್ ಟೈಮ್ ಮರೆಯೋಂಗಿಲ್ಲ. ಇನ್ನು ಹರಿಕೃಷ್ಣ ಅವರಂತೂ ಅವ್ರು ಹೇಳಂಗಿಲ್ಲ. ಅಂದ್ರೆ ನಾವು ಜಂಗ್ಲಿ ಲೈಫ್ ಟೈಮ್ ತಿರ್ಗಾ ನಾವು ಮತ್ತೆ ಕೊಡಕ್ಕಾಗೋದಿಲ್ಲ. ಆ ಥರ ಒಂದು ಸೂಪರ್ ಡೂಪರ್ ಹಿಟ್ ಸಾಂಗ್ಸ್ ಕೊಟ್ಟಂತ ಜಂಗ್ಲಿ ಇದನ್ನ ನನಗೆ ನನ್ನ ಯಶಸ್ಸಿಗೆ ಇನ್ನೊಬ್ರು ಕಾರಣ ಆದವರು. ಆಸ್ it is Pramod ಬಗ್ಗೆ ಹೇಳ್ಬೇಕಂದ್ರೆ, ನಮ್ಮ ಶ್ರೀಕಾಂತ್ ಸಾರು ಗಾಂಧಿನಗರ ಅನ್ನೋ ರೇಸ್ ಕುದುರೆಗಳಿದೆಯಲ್ಲ, ಕರೆಕ್ಟಾಗಿ ಗುನ್ನೀಸ್ ಮಾಡಿ ಹಿಡಿಯೋ ಅವ್ರೊಬ್ಬರೇ ಮಾತ್ರ ಒಳ್ಳೆ ಕುದುರೆ ಹಿಡಿಯೋದು. ಅದಕ್ಕೆ ಗೊತ್ತಿಲ್ದಂಗೆ ಜಾಕಿ ಅವರು, ಆ ನಾಗಿ ಪಾಪ ಯಾವ್ದೋ ಕುದುರೆ ಹಿಡಿದ್ರು ಅಂತ ಊಟ ಹಾಕೋದು ಪುನೀತ, ಯಾವ್ದೋ ಕರ್ಕೊಂಬನ್ನಿ ಸರ್ ನಾನು ಹಾಕ್ತೀನಿ, ನಿಮ್ಗೆ ಯಾಕೆ ನನ್ನ ಕೆಲಸ ನಾನು ಮಾಡ್ತೀನಿ ಅಂತ. ಸೊ ಹಾಗಾಗಿ ಏನು ಎದುರಂಗಿಲ್ಲ ಪ್ರಮೋದ್, ಕರೆಕ್ಟ್ ಜಾಕಿನೇ ಅವ್ರು ಹಿಡಿದು ರೆಡಿ ಮಾಡಿದ್ದಾರೆ. ಪ್ರಮೋದ್ ನಾನು ಒಂದು ನಾರ್ತ್ ಕರ್ನಾಟಕ ಸ್ಟೈಲಲ್ಲಿ ಒಂದು ಉತ್ತರ ಕರ್ನಾಟಕ ರತ್ನ ಪ್ರಪಂಚದ ಸಖತ್ ಇಷ್ಟಪಟ್ಟಿದ್ದೆ ಆ ಪರ್ಫಾರ್ಮೆನ್ಸ್ ನೋಡಿ, ನನಗೆ ತುಂಬಾ ಖುಷಿಯಾಗಿತ್ತು. ಒಳ್ಳೆ ವೋಲ್ಟೇಜ್ ಇರುವಂತ, ಆಲ್ರೆಡಿ ಬೆಳೆದಿರುವಂತ ಹೀರೋ, ಹೊಸ ಹೀರೋ ಅಲ್ಲಪ್ಪ. ಒಂದ್ ಸಿನಿಮಾ ಮಾಡಿದ್ರು ಹೀರೋನೇ, ನೂರು ಸಿನಿಮಾ ಮಾಡಿದ್ರು ಹೀರೋನೇ. ಹಂಗಾಗಿ ಆಲ್ the best, ಒಳ್ಳೇದಾಗ್ಲಿ. ಮೇಡಮ್ ಬಗ್ಗೆ ಏನ್ ಹೇಳಂಗಿಲ್ಲ, ಅವ್ರು ಮುಟ್ಟಿದ್ದೆಲ್ಲ ಚಿನ್ನ. ಅವ್ರು ಬಂದು ಮುಟ್ಟಿದ್ರೆ ಚಿನ್ನ ನೋಡಿ. ಆಲ್ರೆಡಿ ಸೇಲು ಹರಿಕೃಷ್ಣ ಅವರೆಲ್ಲ ಹಂಗೆ ಸೇಲ್ ಅವರು ಇದೇ ಇದಾಗಿದೆ. ಹಂಗಾಗಿ ನಿಮ್ ಕೈ ಗುಣ ಚೆನ್ನಾಗಿದೆ ಸತ್ಯವಾಗ್ಲೂ, ಆ ಯೋಗ ನಿಮ್ಗಿದೆ. ಎಲ್ಲ ಹೀರೋಗಳಿಗೂ ಸಿನಿಮಾ ಮಾಡ್ಬಿಡಿ. ಆ ಇನ್ನೇನು ಹಾ ಮತ್ತೆ ಇನ್ನೇನು ಭಯ? ಆ, ಛಲ ಅವ್ರೆ ಆಲ್ the best, ಒಳ್ಳೇದಾಗ್ಲಿ ಅವ್ರಿಗೆ. ಛಲ ಅನ್ನೋದು ತುಂಬಾ ನಮ್ಮ ಏನೋ ಒಂದು ಸಂಬಂಧ ಇದೆ, ಅದು ಒಳ್ಳೇದಾಗತ್ತೆ. ಆ, ತುಂಬಾ ಪಾಪ ನೀವು ನಿದ್ದೆನೇ ಮಾಡಿದಿರ, ನೋಡಕ್ಕಾಗ್ತಾ ಇಲ್ಲ ನನ್ನ ಕೈಯಲ್ಲಿ. ಫಸ್ಟ್ ಹೋಗಿ ನಿದ್ದೆ ಮಾಡ್ಬಿಡಿ. ಅದಕ್ಕೆ ಒಳ್ಳೇದಾಗ್ಲಿ ನಿಮ್ಗೆ, ತುಂಬಾ ಒಳ್ಳೇದಾಗ್ಲಿ. ಹಾ ಒಳ್ಳೇದಾಗ್ಲಿ. ಆಸ್ it is ಇನ್ನೇನು ನಮ್ಮ ದೊಡ್ಡ ಮಗಳು ನೋಡಿದ್ರೆ ಆ ಹುಡುಗಿ ನೋಡಂಗಿಲ್ಲ ನಾನು.
ಇದು ನೋಡಿದಾಗೆಲ್ಲ ಕನ್ಫ್ಯೂಸ್ ಆಗ್ತೀನಿ, ಅವಳೇನೋ ಬಂದಿದ್ದಾಳ ಇಲ್ಲಿ ಅಂತ. ಸೊ ಹಂಗೆ ನನಗೆ ತುಂಬ ಇಷ್ಟವಾಗಿರುವಂಥ ನಟಿ. ನಾನು ಯಾವಾಗಲೂ ಹೇಳ್ತಿದ್ದೆ, ಅಪ್ಪ ನಾನು ಆ್ಯಕ್ಟ್ ಮಾಡಬೇಕು, ನನ್ನ ದೊಡ್ಡ ಮಗಳು ಅಂದ್ಬಿಡ್ತಾರಮ್ಮ ನಿನ್ನ ಜೊತೆ ಇದ್ರೆ ನಾನೇನು ಮಾಡಲಿ. ನಂಗೆ ಅದೇ ಯಾವಾಗಲೂ ಖುಷಿ. ತುಂಬ ಎನರ್ಜಿ ಇರುವಂಥ ನಟಿಮಣಿ. ಒಳ್ಳೇದಾಗಲಿ ಮೇಡಮ್ಗೂ, ಒಳ್ಳೇದಾಗಲಿ. ನಮ್ಮನ್ನೆಲ್ಲ ಅರಸೋದಿಕ್ಕೆ ಜ್ಯೋತಿ ಮೇಡಮ್ ತಮ್ಗೂ ಒಳ್ಳೇದಾಗಲಿ. ನಮ್ಮನ್ನೆಲ್ಲ ಅರಸೋದಿಕ್ಕೆ ನಮ್ಮ ಪಿತಾಮಹರಾದ ಆರ್ ಚಂದ್ರು ಅವರು ಬಂದಿದ್ದಾರೆ. ನಿಮ್ಮ ಆಶೀರ್ವಾದ ನಮ್ಮ ಮೇಲೆಲ್ಲ ಇರಲಿ. ಇನ್ನು ಸಾಯಿ ಕುಮಾರ್ ಸರ್ ಬಗ್ಗೆ ನಾವೇನು ಮಾತಾಡೋಗಿಲ್ಲ. ಅಂದ್ರೆ ಆಗಿನ ಅವತ್ತಿನ ಟೈಮಲ್ಲೇನೆ ಇಡೀ ಕರ್ನಾಟಕನ ಬೇರೆ ಬೇರೆ ಲ್ಯಾಂಗ್ವೇಜ್ಗಳಲ್ಲಿ ನೋಡುವಂಥ ಸಿನಿಮಾಗಳು ಅವಾಗ್ಲೇ I think PAN India ಸಿನಿಮಾಗಳು ಅವಾಗಲೇ ಆಯಿತು ಅನ್ಕೋತೀನಿ, ನೀವು ಮಾಡಿದ ಸುಮಾರು ಸಿನಿಮಾಗಳೆಲ್ಲಾನು. ಸೊ ಆ ಒಂದು ತುಂಬ ದೊಡ್ಡ ಮಟ್ಟದಲ್ಲಿ ಇರೋರು, ನಾವು ಅವ್ರ ಬಗ್ಗೆ ಮಾತಾಡೋಷ್ಟು ಇನ್ನೂ ನಮ್ಗೆ ನಮಗೆ ನಮಗಿನ್ನ ಎಕ್ಸ್ಪೀರಿಯನ್ಸ್ ಆಗಿಲ್ಲ ಅನ್ಕೋತೀನಿ. ಯಾಕಂದ್ರೆ ಅವ್ರು ಹೇಳಿದ್ರು ಐವತ್ತೆರಡು ಸಿನಿಮಾ ನಾನು ನಾವು ಮಾಡಿದ್ದು, ಐವತ್ತು ಸೆವೆನ್ ಇಯರ್ಸಲ್ಲಿ ಐವತ್ತೆರಡು ಸಿನಿಮಾ ಅಂದರೆ ತಮಾಷೆ ಅಲ್ಲ ಅದು. ಸೊ ಹಂಗಾಗಿ ನಿಮ್ಮ ಬಗ್ಗೆ ನಾವು ಮಾತಾಡೋಷ್ಟು ಇದು ಇನ್ನೂ ಮುಂದೆ ಬರಲಿ ಅಂತ ಕೇಳ್ಕೊತೀನಿ. ಇವರ ಹಂಡ್ರೆಡ್ ಪರ್ಸೆಂಟ್ ಮಾಡೋಣ, ನನಗೆ ತುಂಬ ಇಷ್ಟ ಇದೆ. ಇವ್ ಹೆಂಗೆ ಅಂದರೆ ಇವ್ರದ್ದು ಗೊತ್ತಿಲ್ಲ, ಇವರೆಲ್ಲ ಮೇಕಪ್ ಹಾಕೊಂಡು ನಿಂತ್ಕೊಂಡ್ರೆ ಅವರು ತುಂಬ ಏನೋ ಒಂದು ಎನರ್ಜಿ ಫಿಲ್ ಆಗಿರೋ ಥರ ಕಾ ಒಂದು ಆರ ಇರುತ್ತೆ ಅವ್ರ ಸುತ್ತ. ಇಂಥ ನಟರುಗಳ ಸುತ್ತ ಯಾವಾಗಲೂ ಇರುತ್ತೆ. ನಾನು ನೋಡಿದ್ದೀನಿ ಅದನ್ನು. ಅವರೆಲ್ಲ ಮೇಕಪ್ ಹಾಕೊಂಡು ಹೊರಗಡೆ ಬಂದು ನಿಂತ್ರೆ ಒಂದು ಅನ್ಸುತ್ತೆ, ಈ ಮನುಷ್ಯನ ಹತ್ರ ಏನೋ ಇದೆ, ನಾನೇನೋ ಪರ್ಫಾರ್ಮ್ ಮಾಡಬೇಕು ಅನ್ನೋ ಒಂದು ಭಾವನೆಗಳು ಇವರೆಲ್ಲ ಇವನ್ನ ನೋಡಿದಾಗ ಬರುತ್ತೆ. ಅದು ಬಿಟ್ಟರೆ ನೀವು ಯಾರಿಗೇನು ಕಮ್ಮಿ ಇಲ್ಲ ಬಿಡಿ ಸರ್, ಅವಾಗಲೇ ನೀವು ಹಾಲು ಕುಡಿಸ್ಬಿಟ್ಟಿದ್ದೀರ ಎಲ್ಲರಿಗೂ, ನೀರು ಸಮೇತ ಹಾಲು ಕುಡಿಸಿದ್ರಿ. ಸೊ ಹಂಗಾಗಿ ನೀವು ನನ್ನ ಪ್ರಕಾರ ಇನ್ನ ಐವತ್ತು ವರ್ಷ ಪೂರೈಸಿ ಎಲ್ಲ ನಟರ ನಟರ ಜೊತೆ ನೀವು ನಟನೆ ಮಾಡಬೇಕು ಅನ್ನೋ ಆಸೆ. ಮತ್ತೊಂದ್ಸತಿ ಹೀರೋ ಟ್ರೈ ಮಾಡಿ, ಏನ್ ಏನ್ ಕಡಿಮೆ ಇಲ್ಲ ನೀವೇನು. ಶ್ರೀಕಾಂತ್ ಸರ್ ಮತ್ತೊಂದ್ಸತಿ ಆಲ್ the best. Madam ಬಂದಿಲ್ಲ ಇವತ್ತು, ಮನೆಯವರು ಬಂದು ಬಂದಿದ್ದಾರಾ? ಓಕೆ ಓಕೆ, ಅವರೇ ತಾನೇ ನಮಗೆ ಅವ್ರು ಲಕ್ಕಿ ಎಲ್ಲೋದ್ರು ಅವರು. ಹ್ಞೂ. ಆಮೇಲೆ ಅಪ್ಪ ಪ್ರಮೋದ್, ಒಂದು ಒಂದು ಹ್ಯೂಮರು ಸಣ್ಣದಾಗಿ ಬರ ಪುಟ್ಟ ಬೈಲಿ ಸತ್ಯ ಜ್ಞಾಪಕ ಇದೆಯಾ ಪುಟ್ಟ? ಆರ್ಟ್ ವರ್ಕಾ? ಪ್ರೊಡಕ್ಷನ್ ಆದ್ರೆ ಇರು, ಆರ್ಟ್ ವರ್ಕ್ ಆದ್ರೆ ಹುಷಾರಾಗಿರಮ್ಮ. ಹಾ, ನಂಗೆ ದುನಿಯಾಲಿ ಸತ್ಯ ಲಾಸ್ಟ್ ಶಾಟ್ ಮ ಚಟದ ಮೇಲೆ ಮಲ್ಕೊಂಡ್ ಬರ್ತೀನಲ್ಲ, ಬೆಳಿಗ್ಗೆಗೆ ಸೂರಿ ಚಟ ತಗೊಂಬ ಚಟ ತಗೊಂಬ ಅಂತ ಬೈದ್ಬಿಟ್ಟು ಸಿಕ್ಕಾಪಟ್ಟೆ ಬೈದಿದ್ದಾನೆ. ಇವನೇ ಆಟೋ ನಮ್ಮ ಡಿಪಾರ್ಟ್ಮೆಂಟ್ ಪುಟ್ಟ ಅಂತ ನನಗೆ ಕ್ಲೋಸ್ ದಾಸಪ್ಪ ಪುಟ್ಟಣ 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 ಅಂತ. ಬೆಳಿಗ್ಗೆ ಶೂಟಿಂಗ್ ಹೋದ್ರೆ ಒಳ್ಳೆ ಚಟ ತಗೊಂಬಂದ ಸರ್. ನಾನು ಅದ್ರ ಮೇಲೆ ಮಲ್ಕೊಂಡು ಆ್ಯಕ್ಟಿಂಗ್ ಎಲ್ಲ ಆಯ್ತು. ಏನ್ ಗುರು ಎಷ್ಟು ಚೆನ್ನಾಗಿ ಕಟ್ಟಿದ್ಯಾ, ಅದೇ ಬಾರಯ್ಯೋ ಕಾಸಲ್ಲಿದ್ದ ನಮ್ಮ ಹತ್ರ ಅದು ಯಾರೋ ಸತ್ತೋಗಿದ್ದವಳು ಎತ್ಕೊಂಡ್ ಬಂದಿದ್ದು.
ನಾನಿನ್ನ ಬಿಡದಿಲ್ಲ ಏನಿಲ್ಲ. ಏ ಬಾರೆಯೋ, ಕಾಸಲ್ಲಿತ್ತು ನಮ್ಮ ಹತ್ರ ಪ್ರೊಡಕ್ಷನ್ ಅಲ್ಲಿ, ಅಲ್ಲೆಲ್ಲೋ ಯಾವನೋ ಸತ್ತೋಗಿದೆ, ಎತ್ಕೊಂಡ್ಬಂದಿದೆ ಅದು. ಯೋ ಯಾರಯ್ಯ ಅಷ್ಟೊಟ್ಟ ಸತ್ತೋಗವನ, ಸುಟ್ಟಾಕ್ಬಿಟ್ರೆ ಹೋಗುವನ. ಏ, ಇಲ್ಲ, ಹಂಗಾಗಿ ನಾನು ಸ್ವಲ್ಪ ಪ್ರೊಡಕ್ಷನ್ ನೀರು ತೊಂದರೆ ಆಗಲ್ಲ, ಮಿಕ್ಸ್ ಮಾಡಲ್ಲ. ನೆಗಡಿ ಬಂದ್ರೆ ನೀನೇ ಕಾರಣ ಸೆಟ್ಟಲ್ಲಿ. ಹಾಗಾಗಿ ಆ, ಇಡೀ ತಂಡಕ್ಕೆ ಒಳ್ಳೇದಾಗ್ಲಿ. ಆ, ವೆಂಕಟಾಚಲ ಅವರೇ ನಿಮ್ಗೆ ಆ, ಒಳ್ಳೇದಾಗ್ಲಿ, ನಾಗಿ ಅವ್ರಿಗೆ ಒಳ್ಳೇದಾಗ್ಲಿ. ಪುನೀತ್ ಜೊತೆಲಿ ಇರ್ತಾರೆ, ತೊಂದರೆ ಇಲ್ಲ. ಹಂಡ್ರೆಡ್ ಪರ್ಸೆಂಟ್ ಈ ಸಿನಿಮಾ ಗೆಲ್ಲುತ್ತೆ. ಆ, ಒಳ್ಳೆ ವೈಬ್ ಇದೆ. ಆಮೇಲೆ ನಟ ಕೂಡ ಅಮೇಝಿಂಗ್ ನಟ, ನಟಿಮಣಿ ಕೂಡ. ಆಮೇಲೆ ನಮ್ಮ ನಮ್ಮ ಮಗಳಿಗೆ ಹೊಗಳಿಲ್ಲ ಅಂತ ಇದು ಮಾಡ್ಕೊಳ್ಳೋದು ಬೇಡಮ್ಮ. God bless you. Thank you very much. Thank you.
Thank you, thank you so much Duniya Vijay sir. ಪ್ರಶ್ನೆಗಳಿದ್ರೆ ಇನ್ನೂ ಏನಾದರೂ ಕೇಳಿ.
ಹಂಗಂದ್ರೆ ಬೈಕೊಂಡ್ಬಿಡ್ತಾರಲ್ಲ. ಆಯ್ತು, ಈ ಅಲ್ಕಾ ಜೊತೆ ಎಲ್ಲರಿಗೂ ಒಳ್ಳೇದಾಗ್ಲಮ್ಮ.
Thank you, thank you so much sir. ಅದಾದ್ರೂ ಪ್ರಶ್ನೆಗಳಿದ್ರೆ ಈಗ ಕೇಳಬಹುದು, ಅದಾದ್ಮೇಲೆ ಗ್ರೂಪ್ ಫೋಟೋ ಆಯ್ತಾ?